ಅಲ್ಲ, ಎಟ್ಟರ ಕಸ ಬಳಿಲಿ ಕಸನ ಬೀಳ್ತೈತಿ ನೋಡು. ಒಂದೇಟು ಮನೆ ಮುಂದೆ ರಂಗೋಲಿ ಹಾಕಿದ ಸತ ಇಡ್ಕೊಡಲ್ಲ ನೋಡು ಪಾರ್ಗಳು. ಏನು ಕೆಡಿಸ್ತಾವ ಏನು ರಂಗೋಲಿನು. ಅಯ್ಯ ಬಸವ, ಬಸವಕ್ಕ ಏನು ಮಾಡಕತ್ತೀಯ? ಅಯ್ಯ ಲತಕ್ಕ, ನೀ ಏನ? ಬಾ ಬಾ. ಏನಿಲ್ಲ ಯವ್ವ, ಅದ ಈಗ ಕಸದ ಗುಡಿಸ್ನ ಮನ್ಯಾಗ, ಅದ ಬಂದು ನಿಂತಿದ್ದೆ ನೋಡಿ ಹೊರಗೆ. ಹಿಂಗೆ ಯಾವ ಕರೆ ಕಾಣ್ತಾಳೇನೋ ಅಂತೇಳಿ ಹಣಿಕೆ ಹಾಕಿದೆ, ಯಾರು ಕಾಣಲಾಗಿದ್ರ ಹಂಗೆ ನಿಂತಿದ್ದೆ ನೋಡ ಕುಡಿ. ಅಲ್ಲ, ಮುಂಜಾನೆ ಕಸ ಬಳಿದು ನೀರು ಹಾಕಿ ರಂಗೋಲಿ ಹಾಕಿರ್ತೀನಿ, ಪಾರ್ಗಳು ಮಧ್ಯಾಹ್ನ ಅಷ್ಟೊತ್ತಿಗೆ ರಂಗೋಲಿ ನಿಂದ್ರು ಕೂಡ ನೋಡು. ಅಲ್ಲ, ಒಟ್ಟು ಮಂದಿಗೆ ನನ್ನ ರಂಗೋಲಿ ಮೇಲೆ ಕಣ್ಣಿಸ್ತಿತ್ತು ನೋಡುವ. ಅಯ್ಯವ್ವ, ಎಲ್ಲರ ಮನೆ ಮುಂದೆ ಅದಾಕತೈತಿ ಬಾ, ನನ್ನ ಮನೆ ಮುಂದಾರ ನಿಂದ್ರ ಕೊಡ್ತಾರನ? ನಾನು ಇಟ್ಟಿಟ್ಟಾಗ ರಂಗೋಲಿ ಹಾಕಿರ್ತೀನಿ ಮನೆ ಮುಂದೆ ಚಂದ ಕಾಣ್ಲತ್ತೇಳಿ, ನಿಂದ್ರು ಕೊಡಲ್ಲ ಒಟ್ಟ. ಆಜು ಬಾಜು ಪಾರ್ಗಳು ಬಂದು ಬೇಕತ್ತರ ಕೆಡಿಸ್ತಾವ ಯವ್ವ, ಏನು ಮಾಡೋದು? ಹ್ಞೂ, ಹೋಲ್ ಬಿಡ, ಇನ್ನೇನು ನಮ್ಮ ಮತ್ತೆ ಅಂತಿಲ್ಲ. ರಂಗೋಲಿ ಕೆಡಿಸ್ಬೇಕತ್ತ ಹುಡುಗರು ಮನೆ ಮುಂದೆ ಅಂದ್ರೆ ಮನೆ ಚಲೋ ಆಕೈತೈತೆ ನೋಡು. ಅದಕ್ಕೆ ನಾನು ಸುಮ್ಮಿರ್ತೀನಿ, ಕೆಡ್ಸಿದ್ರೆ ಕೆಡ್ಸೋಲ್ಲಕ್ಕೆ ಹೇಳು, ಏನು ಮಾಡೋದೈತೈತೆ ಹೇಳಿ. ಯವ್ವ, ಬರೀ ಅನ್ನೋದು ಆಕೈತಿ ಬಾ, ಏನು ಚಲೋ ಆಕೈತು ಏನು ಕೆಟ್ಟದಾಕೈತೆ. ಹ್ಞೂ, ಸಾಕು ಸಾಕಾಗೈತಿ ಜೀವನ. ಅಲ್ಲ ಲತಕ, ನಾ ದುಡಿಲಿಲ್ಲ ಅಂದ್ರೆ ಏನು ಚಂದ ಆಕೈತಿ ಬಾಳೆ? ದುಡಿದ್ರ ಬಾಳೆ ಚಂದ ಆಕೈತಿ. ಸುಮ್ಮ ಅನ್ನೋದ್ರಿಂದ ಏನು ಚಲೋ ಆಕೈತನ? ಏನಾಗೋದಿಲ್ಲ ಸುಮ್ಮ ಅವೆಲ್ಲ ಅನ್ನಕ. ಅಯ್ಯವ, ಅದು ಅಂತೂ ಕರೆ ಐತಿ ಬಿಡು, ದುಡಿಲಿಲ್ಲ ಅಂದ್ರೆ ಜೀವನ ಆಕೈತನ? ದುಡಿದ್ರನ್ನ ಜೀವನ ಮತ್ತೆ. ಹ್ಞೂ, ಅಲ್ಲ ಬಸವ, ನೋಡು ಬಂದಿದ್ದು ಇದನ್ನ ಮಾಡ್ತೀನಿ ನೋಡು. ಏನಿಲ್ಲ. ಅಲ್ಲ, ನಾಳೆ ಎಲ್ಲಾರು ಹೊಕ್ಕೇನ? ಯವ ಇಲ್ವ ಯವ, ನಾ ಎಲ್ಲಿಗೆ ಹೋಗ ನಾಳೆಗೆ? ಮನ್ಯಾಗ ಇರ್ತೀನಿ ನೋಡು. ಈಗ ಏನೇನು ಸರಿ ಇಲ್ಲ, ಸಬುಟ್ಟಿಲ್ಲ, ಏನಿಲ್ಲ, ಹೊಲ್ದಾಗು ಕೆಲಸ ಇಲ್ಲ, ಏನಿಲ್ಲ, ಏನಿಲ್ಲ ನೋಡುವ. ಈಗ ಅದ ನಮ್ದು ಇಟ್ಕಬ್ಬನ್ಯಾಗ ಸದಿ ತೆಕ್ಕೊಂಡಿವಿ, ಆಯ್ತು, ಈಗೇನೇನಿಲ್ಲ, ಮನ್ಯಾಗ ಐತಿ ನೋಡುವ. ಅಲ್ಲ, ಏನು ಕೆಲಸ ಇತ್ತನ? ಹೂನ, ನಾಳೆ ಒಂದಿಟ್ಟು ಹುಂಚಿಕಾಯಿ ಖಾರ ಹಾಕೊಂಡು ಅನ್ನಂತ ಕೇಳಾಕ ಬಂದೆವ. ನಮ್ಮ ಓಣ್ಯಾಗ ಎಲ್ಲವಕ್ಕೆ ಹಾಕಿಬಿಟ್ಟಾಳ, ನಾನಾ ಹಾಕಿದ್ದಿಲ್ಲ. ಊರಿಗೆ ಹೋಗಿದ್ನಲ್ಲ, ಮತ್ತು ನಮ್ಮ ತಂಗಿ ಮಗಳದ ಕುಬುಸಿತ್ತಂತ ಹೇಳಿದ್ನಲ್ಲ, ಅದಕ್ಕೆ ಹೋಗಿದ್ನಲ್ಲ, ಹಾಗಾಗಿ ನಾನಾ ಹುಂಚಿಕಾಯಿ ಖಾರ ಹಾಕಕ್ಕಾಗಿದ್ದಿಲ್ಲ. ಅದಕ್ಕೆ ನಿನ್ನೆ ನಮ್ಮ ಮನೆಯವ ಹುಂಚಿಕಾಯಿ ತಂದಾನ, ಎಸೋಕೊಂದು ತಂದುಬಿಟ್ಟಾನ. ಮತ್ತು ನಾವು ಒಬ್ಬಕ್ಕಿಗೆ ಹಾಕಕ್ಕಾಕತ್ತೇನ? ಆಗೋದಿಲ್ಲ ಬಿಡೋದಿಲ್ಲ. ಅದಕ್ಕೆ ನಿನ್ನ ಕೇಳಿದ್ರಾಯ್ತು, ನೀನು ಹಾಕ್ತಿದೆ ಅಂತ ಹೇಳಿ. ನೀನು ಹಾಕ್ತಿ ಅಂದ್ರೆ ಮತ್ತಿಬ್ಬರು ಕೂಡಿ ಹಾಕೋಣಂತೆ. ಹಾಂ, ಹೆಂಗೆ? ಏ ಹೌದನ? ಏ ಹಾಕೊಂಡು ಬಿಡು, ಅದಕ್ಕೇನಾಕೈತಿ. ಅಲ್ಲ, ನಾನು ಹಾಕಿಲ್ಲ, ನನಗೂ ಹುಂಚಿಕಾಯಿನ ಸಿಕ್ಕಿಲ್ಲ. ಹಾಕ್ಬೇಕಂದ್ರೆ ಹುಂಚಿಕಾಯಿನ ಸಿಗ್ಲಿಲ್ಲ, ನಮ್ಮ ಓಣ್ಯಾಗ ಯಾವಕ್ಕೆ ಹಾಕ್ಲೇ ಇಲ್ಲ. ಆ ತಗೋ ಹಾಕೋಣಂತ, ಅದ್ರಾಗ ಏನೈತಿ, ನನಗೆ ಟಾಕೈತಿ ನಿನಗೆ ಟಾಕೈತಿ. ನಂಗೆ ಮೆಣಸಿನ್ಕಾಯಿನ ಇಲ್ಲ ಕೂಡಿ ನನ್ನ ಬಲ್ಲಿ. ಅಯ್ಯ, ನನ್ನ ಬಲ್ಲಿ ಅವ ತಗೋ ಮೆಣಸಿನ್ಕಾಯಿ, ನಾ ಎಲ್ಲ ಸಂತ್ಯಾಗ ತರಿಸಿಟ್ಟಿನ ಮೆಣಸಿನ್ಕಾಯಿ ಅದು. ನೀ ಏನವೇನು ಮಾಡಬೇಡ, ಒಂದಿಟ್ಟು ಕೋಟ್ಲಾಗಿಟ್ಟು ಆಸರ ಗಟ್ಟ ಸಾಕು. ಅದ್ರಾಗ ನಾ ಇಟ್ಟು ನೀ ಇಟ್ಟಿಬ್ರು ಇಟ್ಟಿಟ್ಟು ಹಾಕೊಡಂತ ತೊಗೊಳೋಣಂತ. ಹೆಂಗೆ? ಅಲ್ಲ, ಒಳ್ಳೆ ಐತಿಲ್ಲ ನಿಮ್ಮ ಮನ್ಯಾಗ? ನಮ್ಮ ಮನ್ಯಾಗ ಹತ್ರ ಒಳ್ಳೆಲ್ಲ ಏನಿಲ್ವಾ? ನಿಮ್ಮ ಮನ್ಯಾಗ ಐತಂದ್ರೆ ಮತ್ತೆಲ್ಲ ಕುಟ್ಟುನ, ಇಲ್ಲಾಂದ್ರೆ ಇಲ್ಲಿ ಹಿಂದೆ ಶಂಕರವನ್ ಮನ್ಯಾಗ ಕುಟ್ಟಣ ತಗೋ. ಇವ ಬ್ಯಾಡವ ಇವ, ಆಕಿನ ಮನ್ಯಾಗ ಯಾಕೆ ಕುಟ್ಟಕ್ಕೆ ಹೋಗಿ ನೀ? ಶಂಕರವನ್ ಮನ್ಯಾಗ, ಶಂಕರವನ್ ಮನ್ಯಾಗ ಬೇಡ, ಎಲ್ಲಿ ಬೇಡ. ನಮ್ಮ ಮನ್ಯಾಗ ಎಲ್ಲ ಒಳ್ಳೆ ಐತಿ, ಎಲ್ಲ ಐತಿ, ನಾ ಎಲ್ಲ ಸಜ್ಜು ಮಾಡಿಟ್ಟಿನಿ. ಒಬ್ಬರ ಜೋಡಿ ಬೇಕಾಗಿತ್ತ, ಅದಕ್ಕೆ ಕೇಳಕ್ಕೆ ಬಂದಿದ್ದೆ. ಅಯ್ಯ ತಗೋ, ಹಂಗಿತ್ತಂದ್ರೆ ಮತ್ತೇನೈತಿ, ಬರ್ತೀನಿ ತಗೋ. ನಾಳೆ ಮುಂಜಾನೆ ಒಂದಿಟ್ಟು ಅಡ್ಗೆ ಪಿಡಿಗೆ ಮಾಡಿಟ್ಕೆ ಬರ್ತೀನಂತ, ಹಾಕೋಣಂತ ಚಂತನ ಅಲಕ. ಅದ್ರಾಗ ಏನೈತಿ, ನಾವೇನೇ ಅಲ್ಲಿ ಹೋಗಿ ಕಂಟ ಕಡೆ ಅಟ್ರಾಗೈತಿ, ಬರ್ತೀನಂತ.
ಏನ ಮಾತಾಡಕತ್ತಾರಲ್ಲ ಸುಬ್ಬ್ಯಾರಿಬ್ರು ನಿಂತು? ಏನ ಬಸವ, ಏನ ಮಾತಾಡಕತ್ತೀರಿ? ಲತಾವ್ ಬೇರೆ ಬಂದ್ಬಿಟ್ಟಾಳ. ಅಯ್ಯ ಅಲ್ಲ, ನನ್ನ ಮನೆಗೆ ಯಾವಾಗ ಬರ್ತಾಳೆ ಯಾವಾಗ ಬರೋದಿಲ್ಲ ಅಂತ ನಿನಗೆ ಹೇಳ್ಬೇಕನ ನಾನು? ನಮ್ದು ಏನಾರ ಕೆಲಸ ಇರ್ತೈತಿ, ಮಾತಾಡ್ತಿರ್ತೀವಿ. ಏನ್ ನಿನ್ ಜೊತೆ ಅಟ್ಟ ಮಾತಾಡ್ಬೇಕನ? ಏ ನಾ ಎಲ್ಲ ಹಂಗಂದಿನಿ? ಅಲ್ಲ, ಯಾವತ್ತು ಬರ್ಲಾರ್ದಕ್ಕಿ ಬಂದಾಳ ಲತಾವ, ಏನಾರ ಸುದ್ದಿ ಐತೇನ ಅಂತ ಕೇಳಿದ್ನವ. ಯವ ಏನ್ ಸುದ್ದಿ ಇಲ್ಲ ಬಿಡ ಯವ, ಏನ್ ಸುದ್ದಿ ಇಲ್ಲ, ಸುಖ ಇಲ್ಲ. ನಮ್ದು ಏನ್ ಸುಖ ಇರ್ತೈತಿ ಸುದ್ದಿ ಎಲ್ಲ ನಿನ್ವ ಸುದ್ದಿ. ಅಲ್ಲ ಸಂಗವ, ಮೊನ್ನೆ ಬಸವನ ಜೋಡಿ ಜಗಳಕ್ಕೆ ಬಿದ್ದಿದ್ದತ್ತ, ಗುಣಕ ಒಯ್ದಿವತ್ತ ಹೇಳ್ಕಿಶಂದ್ರೆ. ಅಲ್ಲ ಹುಚ್ಕೊಡಿ, ನಿನ್ ಹೊಲ್ದಾಗಿ ಗುಣಕ ತರಕ ನಮ್ಗೇನ್ ಅಂತ ಗತಿಗೆಟ್ ನಿಂತೀವನ ನಾವು? ನಮ್ಮ ಹೊಲ್ದಾಗಿಲ್ಲನ ನಾವು ತೊಗರಿ ಹಾಕಿಲ್ಲನ? ಹಾ ಆಯ ಬಿಡಾಯವ, ನೀ ಏನಾದ ಹಿಡ್ಕೊಂಡು ನಿಂತಿಯಲ್ಲ. ಅಲ್ಲ ಆಕಿ ಕಲ್ಲಾವ್ ಹೇಳ್ದದಕ್ಕ ಆಟೆಲ್ಲ ಮಾತಾಡಿನ ಅಂತ ಹೇಳಿಲ್ಲನ? ಯಾಕ ಬಸವ, ಆಮೇಲೆ ಕಲ್ಲವನ್ ಕೇಳ್ಕಿಶಿನ್ ಕಲ್ಲವ್ ಬೈದ್ ಬಂದಿನ ಇಲ್ಲಿ ಹೇಳ, ನಾನು ನಿನ್ ಮುಂದೆ ಬೈದಿನಿಲ್ಲ. ಅಯ್ಯ ಆಮೇಲೆ ಬೈದ್ರೆ ಎದಕ್ಕೆ ಬರ್ತೈತಿ? ಮೊದಲಂತೂ ಜಗಳ ಮಾಡಿದಿಲ್ಲ. ಅಲ್ಲ ನಿನ್ಮಗ ಅಂದ್ರೆ ನನ್ನ ಮೇಲೆ ಅಟ್ಟು ನಂಬಿಕೆ ಇದ್ದಿದ್ದಿಲ್ಲ. ಹಾ ಅದ ಅದ ಇಲ್ಲ ಅರ್ಥ. ನಮ್ಮ ಮೇಲೆ ನಂಬಿಕೆ ಇದ್ದಿದ್ದಂದ್ರೆ ನೀ ಕೇಳ್ತಿದ್ದೇನ ಬಂದು? ಹಾ ಅದ ಅಂತೀನಿ. ಅಲ್ಲ ಎಲ್ಲಿಗೆ ಹೋದ್ರು ಕೂಡ ಹೊಕ್ಕಿ ಕೂಡೇ ಬರ್ತೀವಿ, ಎಲ್ಲ ಮಾಡ್ತೀವಿ. ಅಟ್ಟಿದ್ದ ಮೇಲೆ ನಮ್ಮ ಮೇಲೆ ನಿನ್ಗೆ ಅಂತ ಪರಿ ವಿಶ್ವಾಸ ಇದ್ದಿದ್ದಿಲ್ಲನ, ನಂಬಿಕೆ ಇದ್ದಿದ್ದಿಲ್ಲನ? ಯವ ಏನ ಒಂದು ಬಿಡವ, ಟೈಮ್ ಟೈಮ ಇದಿತ್ತು ಹಂಗಾಗೈತ್ ತಗೋ. ಯಾಕಂತ ಪರಿ ಮಾಡ್ತೀರ? ಅದ ಮನುಷ್ಯಂಗೆ ಇಟ್ಕೋತ್ರನ? ಇರ್ಲಾಕ್ ತಗೋ. ಅಲ್ಲ ಯಾಕ ಈ ಕಡೆ ಬಂದಿಯಲ್ಲ? ಯಾಕೂ ಇಲ್ಲ ಬೈವ, ಹಿಂಗ ಕೆಲಸ ಇತ್ತು ಬಸವನಂತಕ, ಅದಕ್ಕೆ ಬಂದಿದ್ದೆ. ಅಯ್ಯ ಹೌದನ? ಹ್ಮ್. ಅಲ್ಲ ಮನೆ ನಿಮ್ಮ ಮಾಲಕ ಹುಂಚಿಕಾಯಿ ತೊಗೊಂಡು ಹೊಂಟಿದ್ನಲ್ಲ ಒಂದ್ ಚೀಲ, ಏನ್ ಹುಂಚಿಕಾಯಿ ಖಾರ ಹಾಕ್ತಾರನ? ಹೇಳಬೇಡ ಹೇಳಬೇಡ, ಹೇಳ್ದಂದ್ರ ಬಂದ ಬಿಡ್ತಾಳಕಿನು. ಏವಾ ಹೇಳಲ್ ತಗೋ, ನಾನು ನನಗ ಗೊತ್ತೈತಿ, ಅದಕ್ಕೆ ಸುಮ್ಮಾಗಿದ್ನ. ಅಯ್ಯ ಅಂತ ಪರಿ ಏನು ಗುಸು ಗುಸು ಮಾತಾಡಕತ್ರೆ ಇಬ್ರು ಕೂಡಿ? ಯಾವ ಅದೇನಿಲ್ಲ ಬಿಡ ಯವ, ನಮ್ದು ಹಂಗ ಏನಾರ ಇರ್ತಾವು. ಏ ಇಲ್ವಾ ಯವ, ಯಾವ ಹುಣ್ಚಿಕಾಯಿ ಖಾರ ಹಾಕ್ಲಿ ಏನು ಹಾಕ್ಲಿ? ಎಲ್ಲಿ ಹುಣ್ಚಿಕಾಯಿ ಖಾರ ಹಾಕ್ಲಿ ಯವ, ನನಗ ಬ್ಯಾಸರಾಗೈತಿ. ನಮ್ಮ ಮನೆಗೆ ಯಾರು ತಿನ್ನೋರದಾರ ಖಾರ ಪೀರ ಯಾರು ತಿನ್ನೋದಿಲ್ಲ. ಅದ ಕುಟ್ಟಿ ಹಿಂಡಿನೇ ತಿನ್ನೋದಿಲ್ಲ, ಏನೋ ಖಾರ ಎಲ್ಲಿ ತಿಂತಾರ, ನಾ ಏನು ಹಾಕೋದಿಲ್ವ ಯವ. ಹುಣ್ಚಿಕಾಯ ಯಾರ ಹೇಳಿದ್ರತ್ತ ತಂದು ಕೊಟ್ಟ ನಮ್ಮ ಮನೆ ಆತ, ನಾವೇನು ಹಾಕೋದಿಲ್ವ ಯವ. ನೀ ಹಾಕ್ತೇನ? ಅಯ್ಯ ಹಾಕಬೇಕನ್ನಕತ್ತೀನಿ ಯಾಕೆ ಹುಡುಗಳೆ, ಆದ್ರೆ ಹುಣ್ಚಿಕಾಯಿನೂ ಸಿಗಲಾಗ್ಯಾವ, ಯಾವಾಕಿನೂ ಜೊತೆಗೂ ಸಿಗಲಾಗ್ಯಾಳ. ಒಬ್ಬಾಕಿಗೆ ಏನು ಹಾಕಕ್ಕಾಕತ್ತೇನ? ಅದು ಹಾಕಕ್ಕಾಗೋದಿಲ್ಲ. ಅದಕ್ಕೆ ಯಾರು ಸಿಗಲಾಗ್ಯಾರ, ಕೊಟ್ಟೋರ್ನು ಯಾರು ಸಿಗಲಾಗ್ಯಾರ, ಹುಣ್ಚಿಕಾಯಿನ ಸಿಗಲ್ಲಯ್ಯೋ. ಅದಕ್ಕೆ ನಿಮ್ಮ ಮನೆಯವನಿಗೆ ಕೇಳಿದೆ, ಎಲ್ಲಿ ತಂದೆಯಪ್ಪ ಎಣ್ಣ ಹುಣ್ಚಿಕಾಯಿ ಎಷ್ಟು ತಂದೆಲ್ಲ ಅಂದ್ರೆ ಏನು ಹೇಳೇ ಇಲ್ಲ, ಹಂಗ ಹೋದ. ನಾನು ಸುಮ್ಮನೆ ಆದೆ, ಇದಾಗ ಗದ್ದಲಾಗಿದ್ದೆ ನಾನು ಅದಕ್ಕೆ. ಅಯ್ಯವ್ವ ನನಗೂ ಗೊತ್ತಿಲ್ವ ಯವ್ವ, ಎಲ್ಲಿ ತಂದರೆ ಏನು ಕತಿನೋ, ಯಾರಿಗ ಬೇಕಂತ ಹೇಳಿ ಅಂದಿದ್ರತ್ತ ತಂದು ಕೊಟ್ಟನಂತ. ನಾನೇನು ಕೇಳಕ್ಕೆ ಹೋಗಿಲ್ಲ, ನಾ ಯಾಕೆ ಕೇಳಕ್ಕೆ ಹೋಲೆ ಕೂಡಿ, ನಾ ಏನು ಹುಣ್ಚಿಕಾಯಿ ಖಾರ ಹಾಕಕ್ಕೆ ಬಿಡಕ್ಕೆ ಹೇಳು ಅದಕ್ಕೆ. ಇವ ಹೌದನ? ಆತ ತೋರ್ವ ಇವ. ಅಂದಂಗ ಬಸವ, ಒಂದು ಕಪ್ಪ ಸಕ್ಕರೆ ಇದ್ರು ಕೂಡ ನೀನು, ಮತ್ತೆ ನಾಳೆ ಕೊಡ್ತೀನಂತ. ಯವ್ವ ಎಲ್ಲಿ ತರ್ಲೇವ ಸಕ್ರೆ? ನಾನು ಸಕ್ರಿಲ್ಲ ಚಾಪತಿಲ್ಲ, ನಾನು ಮುಂಜಾನೆ ಹಿಡಿದು ಚಾ ಕುಡ್ದಿಲ್ಲ, ಹಂಗ ಕೂತೀನಿ. ಸಕ್ರೆ ಆಗೈತಿ, ನೀ ಹೇಳಿ ನಿಮ್ಮ ಅಣ್ಣ ಹೇಳಿನಿ ತೊಗೊಂಡು ಬಾತ್ ಹೇಳಿ, ಮೊನ್ನೆ ಸೋಮವಾರ ಸಂತೆಗೆ ತೊಗೊಂಬ ಅಂದ್ರೆ ತರಲಿಲ್ಲ. ಗೌಡ್ರ ಅಂಗಡಿಗೆ ಹೋಗಿ ತೊಗೊಂಡು ಬಾ ತಂದಿನಿ, ಏನ ತರಕ್ಕೆ ತಯಾರಿಲ್ಲ ಏನಿಲ್ಲ, ತಂದಿಲ್ಲೋಡ ನೀನ. ಅಲ್ಲ ಹೋದ ವಾರ ಕೊಟ್ಟಿದ್ನಲ್ಲ ಎರಡು ಬಾಟ್ಲು ಸಕ್ರೆ, ಬಾಟ್ಲು ನಿನ್ನ ಮನೆಗೆ ಅವ, ಸಕ್ರೆನೂ ನಿನ್ನ ಮನೆಗೆ ಐತಿ, ಮತ್ತೆ ಅದ ಕೊಟ್ಟಿಲ್ಲೇನ?
ಏವ ಆದ ಕೊಡ್ಬೇಕಾ ಕೂಡಿ. ಅದಕ್ಕೆ ಇನ್ನೊಂದು ಬಾಟ್ಲಿ ಇಸ್ಕೊಂಡು ಹೋಗಿ ಒಮ್ಮೆ ಮೂರು ಬಾಟ್ಲಿ ಕೊಟ್ರ ಆತಂತ ಹೇಳಿ ಬಂದ ನೋಡುವ. ತರ್ಬೇಕಂತೀನಿ, ಸಂತಿಗೆ ಹೋಗೋದಾಗಲಾಗೈತಿ. ಈ ಸಲ ಸಂತಿಗೆ ಹೋದ್ನಂದ್ರ ಒಂದು 5 ಕೆಜಿ ತರ್ತೀನಿ, ಒಮ್ಮೆ ಕೊಡ್ತೀನಿ ತಗೋ. ಬಾಟ್ಲು ಅವ ತಗೋರೇವ, ನಿಮ್ಮ ಬಾಟ್ಲು ನಮ್ಮ ಮನೆಗೆ ಅವ, ಕೊಡ್ತೀನಿ ತಗೋ. ಆತ ಹೇಳುವ, ಕೊಟ್ರೆ ಚಲೋ ಆಕಿತ್ತು. ನಮ್ಮ ಮನೆಗೂ ಸಕ್ರಿಲ್ಲ. ಅದ ಎರಡು ಬಾಟ್ಲಿ ಸಕ್ಕರೆ ಆದ್ರೆ ಮತ್ತೆ 2 ದಿನ ಆಕೈತಿ. ಆಮೇಲೆ ಸೋಮವಾರ ಬರ್ತೈತಿ, ತರ್ತೀನಿ. ಇವ ಹೌದನ? ಇಲ್ಲ ಅಂದ್ರೆ ಆತೇಳ. ಬಿಡಾರಿ ಹಳೆ ಬಿಡಾರಿ. ಅಲ್ಲ, ಕೊಡೋದು 2 ಕಪ್ 2 ಬಾಟ್ಲಿ ಸಕ್ಕರೆ ಕೊಟ್ಟು ಎಸ್ ಮಾತು ಮಾತಾಡ್ತಾಳ ನೋಡು. ಅಲ್ಲ, ಇನ್ನೊಂದು 2 ಬಾಟ್ಲಿ ಸಕ್ಕರೆ ಕೊಟ್ಟಿದ್ರೆ ಈಗಿನ ಗಂಟು ಹೋಗಿತ್ತೇನ? ಅಲ್ಲ ಬಸವ, ಬರೀ ಈಕಿಂದ ಮನಿ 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 ಹಾಕ್ಲ ತಗೊಂಡು ತಿನ್ನೋದಾನ ಕೆಲಸ? ಏ ಇದು ಶಟಿಲಿ, ಇದಕ್ಕೇನು ಬಂದೈತಿ ರೋಗ? ಅಲ್ಲ, ಬರೀ ಹಿಂಗ ಮಾಡ್ತಾಳ. ಹಿಂಗ ಮಾಡಿ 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 ನನ್ನ ಮನ್ಯಾನ ಅರ್ಧ ಬಾಂಡೆ ಸಾಮಾನು ಇಕ್ಕಿನ ಮನೆಗೆ ಅವ್ ನೋಡು. ಮತ್ತೆ ಕೇಳಕ್ ಹೋಗು, ಅಯ್ಯ ನಿಂದ ಅವತ್ತ ಕೊಟ್ಟಿನಿ, ನಿಂದ ಇವತ್ತ ಕೊಟ್ಟಿನಿ, ನಿಂದಲ್ಲ ಇದು ನಂದೈತಿ ಅಂತ ಹೇಳ್ತಾಳ. ಇದ್ರ ಜೋಡಿ ಎಲ್ಲಿ ಜಗಳ ಆಡ್ಲೇವ, ಅದಕ್ಕೆ ಸುಮ್ಬಿಟ್ಟಿ ನೋಡು. ಬರೀ ಹಿಂಗ ಮಾಡ್ತಾಳ ಕೂಡಿ. ಮಾನ್ಯನೇ ಹೋದ ವಾರ 2 ಕಪ್ ಸಕ್ಕರೆ ಕೊಟ್ಟಿನಿ, ಇನ್ನ ಕೊಡಕ್ ತಯಾರಿಲ್ಲ. ಬಟ್ಲು ತನ್ನ ಮನೆಗೆ ಇಟ್ಕೋತಾಳ, ಮತ್ತವು ಕೊಡುದಿಲ್ಲ ಒಳ್ಳೆ. ಏವ ಚಲೋ ಮಾಡ್ತಾಳ ತಗೋ ಯವ್ವ. ಅಲ್ಲ, ಹಂಗಿತ್ತಂದ್ರೆ ಯಾಕೆ ಕೊಡಕ್ ಹೊಕ್ಕಿ? ಕೊಡಕ ಹೋಗ್ಬೇಡಿ ಮುಂದೆ, ಮನಿಗ ಸೇರ್ಸ್ಬೇಡಕಿಗೆ. ಏವ ನಾ ಎಲ್ಲಿ ಮನಿಗೆ ಸೇರ್ಸ್ಲೆ ಯವ್ವ, ಮನಿಗೆ ಸೇರ್ಸ್ಲೆ ಎಲ್ಲಿ ಸೇರಿಸ್ಲೆ? ಅಳಲಕ್ಕಿ ನಿಂಗಿ ನಿಂಗಿ ಒಬ್ಬಾಕಿ ಒಬ್ಬಾಕಿ ಜೊತೆಯಾಗ್ಯಾರ ನೋಡುವ ಓಣ್ಯಾಗ. ಅಲ್ಲ ಕುಡಿ, ಆ ನಿಂಗಿ ಮೊನ್ನೆ ಇವ್ರ ಮನ್ಯಾಗ ಕಳಿಸಿ ಕಳು ಮಾಡ್ಕೊಂಡು ಇಟ್ಕೊಂಡಾಳತ್ ನೋಡು, ಅಂತದಿದ್ದಿರ್ಬೇಕತಿ. ಯಾರು ಆಕಿ ಚಸ್ಮಾ ಹಾಕೋತಾಳಲ್ಲ ನಿಂಗವ ಆಕಿಯ? ಹೂನ, ಅದ ಚಸ್ಮಾ ಹಾಕೊಳ್ಳೋದ ನಿಂಗಿ. ಕಳಿಸಿ ಕಳು ಮಾಡ್ಕೊಂಡು ಇಟ್ಕೊಂಡಾಳತ್ ನೋಡ ನೀನು ಕೂಡಿ, ಎಂತದಿದ್ದಿರ್ಬೇಕು. ಇವ ಬೇಷ್ ಮಾಡ್ತಾರ ಬಿಡ ಯವ್ವ. ಅಲ್ಲ, ಓಣ್ಯಾನವ್ರ ಹೇಳಿ ಸಲಿಗೆ ಕೊಟ್ಟು ಮನ್ಯಾಗ ಸೇರ್ಸ್ಕೊಂಡ್ರೆ ಹಿಂಗ ಅನು ಮಾಡೋದು? ಇವ ಯಾವಾಕಿನ ಸೇರ್ಸ್ಕೋಬೇಕು ಯಾವಾಕಿನ ಬಿಡ್ಬೇಕು ಗೊತ್ತಾಗೋದಿಲ್ಲ ಕೂಡಿ. ಈಕಿಯರ ಆಳಲ್ಲ ಸಂಗವ, ಬಜಾರ್ ಬಜಾರ್ ನೋಡುವ ಈಕಿಯರ. ಹೆಂಗ್ಸ ಒಂದು ಏಟ್ ಅಪ್ಪಿ ತಪ್ಪಿ ಮನ್ಯಾಗ ಏನಾರ ಒಂಚೂರು ಬಿಟ್ಟು ಹೋದ್ವಿ ಅಂದ್ರೆ ಮುಗಿತಾ ನೋಡೋದು, ಬರೋದ್ರಾಗ ಅದು ಗಯಪ್ಪ, ಅದು ಆಕಿ ಮನಿನ ಸೇರ್ಬಿಟ್ಟಿರ್ತೈತಿ. ಇವ ಬೇಷ್ ಮಾಡ್ತಾರ ತಗೋ ಇವ. ಅಲ್ಲ, ಇಂಥವ್ರು ನಂಬಿ ಮನ್ಯಾಗ ಕರ್ಕೊಂಡಾಕತ್ತೇನ? ಅಲ್ಲ, ಎಟ್ರ ಮಾತಾಡಕತ್ತಾರ ನೋಡು ಆ ರಸ್ತಾದಾಗ ನಿಂತು. ಏನು ಅಲ್ಲ, ನನ್ನ ಬಗ್ಗೆನೇ ಮಾತಾಡಕತ್ತಾರ ಅನ್ಸಕತ್ತೈತಿ. ಹೋಲ ಇನ್ನೊಂದ್ಸಲ. ಈಗ ಮಾತು ಹೊಂಟಾಳ ನೋಡು. ಅಲ್ಲ, ಒಟ್ಟು ಬಂದ್ಲಂದ್ರೆ ಒಂದು ಏನಾರು ತೊಗೊಂಡು ಹೋಗೋ ಮಟ್ಟಕ್ಕೆ ಸಮಾಧಾನನೇ ಇರೋದಿಲ್ಲ ನೋಡು. ಈಗ ಬಂದು ಮತ್ತೆ ಏನಾರು ಕೇಳ್ತಾಳ ನೋಡ. ಬಸವ, ಏ ಬಸವ. ಏನವ ಹೇಳು. ಅಲ್ಲ ಕುಡಿ, ಆಚೆ ಕಡೆ ಓಣ್ಯಾಗ ಸೇರಿ ಮರ ಬಂದನ, ಈಚೆಗೆ ಬಂದಿಲ್ಲ ನೀನು? ಎಲ್ಲಿ ಬಂದನ ಸೀರೆ ಮರವ? ಯವ್ವ, ಆಚೆ ಕಡೆ ಓಣ್ಯಾಗ ಬಂದಿದ್ನ ಕೂಡಿ, ಅದಕ್ಕೆ ಈ ಕಡೆ ಬರ್ತಾನೆ ಏನಂತ ನೋಡಕತ್ತೀನಿ, ಇನ್ನ ಬರುಲ್ಲಾಗೆ ನೋಡು. ಅಲ್ಲ, ಸೀರೆ ತೋತೇನ ನೀನು? ಯವ್ವ, ಎಲ್ಲಿ ತೊಳ್ಬಿಡ ಯವ್ವ, ನನ್ನ ಅಂತಕ್ ಮೊದ್ಲ ರೊಕ್ಕಿಲ್ಲ, ಯಾ ಸೀರೆ ತೋಳಿ? ಯವ್ವ, ಭಾರಿ ಭಾರಿ ಅವ ಕೂಡಿ ಸೀರೆ. ಏನು ಸಸ್ತಾ ಸಸ್ತಾ ಕೊಡಕತ್ತ ನೋಡಿ ಸೀರೆ. ಹೌದನ, ಸಸ್ತಾ ಕೊಡಕತ್ತಾನ? ಅಲ್ಲ ಬಸವ, ಸಸ್ತಾ ಕೊಟ್ಟನಂದ್ರೆ ತಗೊಳ್ಳೋಣ ಬಿಡುರ, ನಾವ ನೀವೊಂದು. ಅಯ್ಯ, ಭಾಳ ಚಂದ ಚಂದವ ಸೀರೆ ಆಚೆ ಕಡೆ ಓಣ್ಯಾಗ ತೋಳಕತ್ತಿದ್ರ ನಾನು ಈ ಕಡೆ ಬರ್ತಿರ್ಬೇಕು ಅಂತ ಹೇಳಿ ಸುಮ್ ಬಂದೆ, ಇಲ್ಲ ಅಲ್ಲೇ ನೋಡ್ಬೇಕು ಅನ್ಕೊಂಡಿದ್ದೆ. ಹೌದನ, ಬರ್ತು ನೋಡೋಣಂತ ಬಂದಂದ್ರ.
ಬಸವ, ಸೀರೆ ಬರ್ತಾನಕ ಮನೆಗೆ ಹೋಗಿ ಸಾರಾರ ಪಾಣೆ ಕೊಟ್ಟು ಬರ್ತೀನವ. ಅಲ್ಲ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿದ್ರು ಕೂಡ ಬೆಳ್ಳುಳ್ಳಿ ಖಾಲಿ ಆಗ್ಯಾವ, ಸಾರು ಪಾಣಕ್ಕೆ ಹಾಕ್ಬೇಕಾ ಅದಕ್ಕೆ. ನನಗೆ ಗೊತ್ತಿತ್ತು ಹಜಾರಿ, ನೀ ಇದಕ್ಕೆ ಬಂದಿರ್ತೈತೆ ಹೇಳಿ, ಇಲ್ಲಾಂದ್ರ ನೀ ಬರಕೇನ? ಯವ್ವ ತೋರವ, ಕೊಡ್ತೀನಿ ತಗೋ. ಒಟ್ಟು ಏನಾರ ಏನಾರ ಬೇಕು ನೋಡಿಕೆ ನಮ್ಮ ಮನ್ಯಾಂದು. ನಮ್ಮ ಮನ್ಯಾಂದು ಒಯ್ಲಿಲ್ಲ ಅಂದ್ರೆ ಬೆಳಕ ಹರದಿಲ್ಲಕಿಗೆ. ಅಲ್ಲ ಅಲ್ಲತವ, ಎಷ್ಟು ದಿಮಾಕ್ ಮಾಡ್ತಾಳ ನೋಡಿಕಿ ಬಸ್ಸಿ. ಹಾಂ, ಏನಕ್ಕೆ ಏನು ನನ್ನ ಮನ್ಯಾಂದ ಏನೂ ಒಯ್ಯೋದೇ ಇಲ್ಲ ಅನ್ನೋರಂಗ. ಅಲ್ಲ ಕೂಡಿ, ಮೊನ್ನೆ ನಾ 10 ಕೆಜಿ ಉಳ್ಳಾಗಡ್ಡಿ ತಂದೀನಿ, ಒಂದೆರಡು ಉಳ್ಳಾಗಡ್ಡಿ ಕೊಡೋದು ಬಂದ್ಲವ. ಆ ತೋರವ ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋದ್ರ ಒಮ್ಮ ಒಂದು 5-6 ಉಳ್ಳಾಗಡ್ಡಿ ಉಡಾದಾಗ ಹಾಕೊಂಬಂದಾಳ. ಹಾಂ ನೋಡು, ಅಲ್ಲ ಒಂದು ಬಟ್ಲು ಸಕ್ಕರೆ ಕೇಳಿದ್ರ ಎಷ್ಟು ನಾಟಕ ಮಾಡಿದ್ಲು ನೋಡು. ಏನಕ್ಕಿನ ಮನ್ಯಾಗ ಇಸ್ಕೊಂಡಿದ್ದು ವಾಪಸ್ ಕೊಟ್ಟ ಇಲ್ಲ ಅನ್ನೋರಂಗ. ಅಯ್ಯ ಇರ್ಲಿ ಬಿಡ, ಅದಕ್ಕೆ ಯಾಕೆ ಹಂಗೆ ಮಾಡ್ತಿ? ಹಂಗ ಆಗೋದ. ಇಲ್ಲ, ನಿನಗೆ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ಬರಿ ಕಾಳಿಕೆ ಹೆಂಗ್ಸ. ಅಲ್ಲ, ಮೊನ್ನೆ 5 ಗಡ್ಡೆ ಉಳ್ಳಾಗಡ್ಡಿ ತಂದಾಳ ನೋಡಿ, 2 ಗಡ್ಡೆ ಬೆಳ್ಳುಳ್ಳಿ ಕೊಡಂದ್ರ ಮುಖ ನೋಡಿ ಹೆಂಗೆ ಮಾಡ್ಕೊಂಡು ಹೋಗ್ತಾಳ. ಅಲ್ಲ, ನಾನು ಹಿಂಗ ಮಾಡ್ತೀನಿ ನನ್ನ ಮಾರಿ ಅಕ್ಕಿ ಕೇಳಿದ್ರ. ಅಯ್ಯ ಇರಲ್ಲ ಬಿಡು, ಒಬ್ರು ಹಂಗ ಒಬ್ರು ಹಿಂಗ ಇರ್ತಾರ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಅಲ್ಲ, ಸೀರೆ ಒಂದ ಒಂದಲ್ಲ ಕರ್ಕೊಂಡು ಬಾ ಹೋಗ ನಿನ್ನ, ನೋಡೋಣಂತ ನಾವು. ಅಯ್ಯ ತಡಿಯವ್ವ, ಕರ್ಕೊಂಡು ಬರ್ತೀನಿ. ಮೊದಲ ಬೆಳ್ಳುಳ್ಳಿ ಇಸ್ಕೊಂಡು ಹೋಗ್ತೀನಿ, ಮತ್ತೆ ಬೆಳ್ಳುಳ್ಳಿ ಕೊಡಂಗಿಲ್ಲಕ್ಕೆ ಆಮೇಲೆ ಅದಕ್ಕೆ. ಆತ ಹೇಳಿ ತೊಗೊಂಡು ಹೋಗಿ ಕರ್ಕೊಂಡು ಬಾ, ಇಲ್ಲೇ ಇರ್ತೀನಂತ ನಾನು.